ದೇವರು ಕೊಟ್ಟಿದ್ದಾನೆ, ಭಗವಂತ ಚೆನ್ನಾಗಿಟ್ಟಿದ್ದಾನೆ. ನಾನು ಸಮುದಾಯದ ಮಕ್ಕಳಿಗೋಸ್ಕರ ನಾನೇನಾದರೂ ಖಂಡಿತವಾಗೂ ಮಾಡ್ತೀನಿ. ಒಂದು ರಾಜಕಾರಣದಲ್ಲಿ ಯಾರು ಎಲ್ಲಾದರೂ ಬೆಳೀಲಿ, ಅವ್ರವ್ರ ಆದರ್ಶಗಳು. ಆದರೆ ನಾನು ಹೇಳೋದೇನೆಂದ್ರೆ, ಸಮುದಾಯದ ವಿಚಾರಕ್ಕೆ ಬಂದಾಗ, ಮಕ್ಕಳ ಭವಿಷ್ಯದ ವಿಚಾರಕ್ಕೆ ಬಂದಾಗ, 2A ವಿಚಾರಕ್ಕೆ ಬಂದಾಗ, ಒಂದು ಬ್ಯಾಕ್ವರ್ಡ್ MLAಗಳದ್ದು ಮಾನ್ಯ ಮುಖ್ಯಮಂತ್ರಿಗಳು ಒಂದು ಸಭೆ ಮಾಡಿದ್ರಣ್ಣ ಒಂದೆರಡು ತಿಂಗಳಿಂದೆ. ಅವತ್ತು ಈ ಕೇಳಿದ್ರು OBCದು ಎಲ್ಲ MLAಗಳು ಮೀಟಿಂಗ್ ಮಾಡಿ, ನಾನು ಅವತ್ತು ಪಾರ್ಟಿಸಿಪೇಟ್ ಮಾಡಿದ್ದೆ. ನಾನು ಎದ್ದು ಮುಖ್ಯಮಂತ್ರಿಗಳಿಗೆ ಒಂದು 10 ನಿಮಿಷ ಎಕ್ಸ್ಪ್ಲೈನ್ ಮಾಡಿದೆ, ಸರ್ ನಮ್ಮ ಕಮ್ಯುನಿಟಿಗೆ 2A ಬೇಕು ಸರ್, 2A ನಮ್ದೊಂದು ಬೇಡಿಕೆ ಇದೆ. ಈಗ ನಮ್ಗೆ ಇಲ್ಲೊಂದು ಜಾಗ ಕೊಟ್ಟಿದ್ದಾರೆ ಸರ್ಕಾರದವರು, ಈಗಾಗಲೇ ಸರ್ಕಾರದಿಂದ 50 ಲಕ್ಷ ಬಂದಿದೆ ಅಣ್ಣ. 50 ಲಕ್ಷದಲ್ಲಿ ನಾವು ಚೌಲ್ಟ್ರಿ ಏನಾದರೂ ಕೆಲಸ ಸ್ಟಾರ್ಟ್ ಮಾಡ್ಬೋದು, ಆದರೆ 50 ಲಕ್ಷ ಕಡಿಮೆ ಆಗುತ್ತೆ. ನಾನು ಅದಕ್ಕೆ ಇನ್ನೊಂದು 2-3 ಕೋಟಿ ಸರ್ಕಾರದಲ್ಲಿ ತಂದು ಒಂದೇ ಸಲ ಸ್ಟಾರ್ಟ್ ಮಾಡೋಣ, ಹಿರಿಯರ ಆಶೀರ್ವಾದ ಎಲ್ಲ ತಗೊಂಡು. ಮತ್ತೆ ನಮ್ಮ ಮುಖಂಡರು ಎಲ್ಲ ಪಕ್ಷದಲ್ಲಿರೋರು, ನಿಮ್ಮ ಮಾರ್ಗದರ್ಶನ ಆಶೀರ್ವಾದ ನನಗೆ ಬೇಕು. 50 ವರ್ಷ ಆದಮೇಲೆ ಒಂದು ಅವಕಾಶ ಬಂದಿದೆ. 50 ವರ್ಷ ಆದಮೇಲೆ ನಾನು ಈಗಲೂ ಮುನ್ಸಿಪಲ್ ಕಾಲೇಜ್ ನೋಡಿದಾಗೆಲ್ಲ CV ವೆಂಕಟರಾಯಪ್ಪನವ್ರು ಜ್ಞಾಪಕ ಬರ್ತಾರೆ. ಅವರು ಇವತ್ತಿಲ್ಲ. ನಾನಂತೂ ಹೇಳ್ತೀನಿ, ತಾವೆಲ್ಲ ಹೆಂಗೆ ಯೋಚನೆ ಮಾಡ್ತೀರಲ್ಲೋ ಗೊತ್ತಿಲ್ಲ, CV ವೆಂಕಟರಾಯಪ್ಪನವ್ರ ಕುಟುಂಬ ಚೆನ್ನಾಗಿರ್ಲಿ ಅಂತ ಬಯಸೋ ಹುಡುಗ ಅಣ್ಣ ನಾನು. ಆ ಕುಟುಂಬಕ್ಕೆ ನನ್ನ ಕನಸಲ್ಲಿ ಕೂಡ ನಾನು ಕೆಟ್ಟದ್ದು ಬಯಸಲ್ಲ. ಅದಕ್ಕೆ 2 ವರ್ಷದ ನನ್ನ ಆಡಳಿತನೇ ಸಾಕ್ಷಿ. ಆ ಕುಟುಂಬ ಚೆನ್ನಾಗಿರ್ಬೇಕು. ಈಗ ನಾನೊಂದು ಲೈಬ್ರರಿ ಮಾಡಿಸ್ತಿದ್ದೀನಿ ಡಿಗ್ರಿ ಕಾಲೇಜಲ್ಲಿ, 6 ಕೋಟಿ ಖರ್ಚು ಮಾಡಿ ಬಿಲ್ಡಿಂಗ್ ಕಟ್ತಿದ್ದೀನಿ, ಅಲ್ಲೊಂದು ಡುಪ್ಲೆಕ್ಸ್ ಲೈಬ್ರರಿ ಮಾಡ್ತಿದ್ದೀನಿ. ನಾನು ಆ ಲೈಬ್ರರಿಗೆ CVV ಗ್ರಂಥಾಲಯ ಅಂತ ನಾಮಕರಣ ಮಾಡ್ತೀನಿ. ನಾನು ಅವ್ರು ಕೊಡೋ ಕೊಡುಗೆ, ಮತ್ತೆ ನಗರದ ಪ್ರಮುಖ ರಸ್ತೆಗೆ ಅವ್ರ ಹೆಸರಿಡಬೇಕು ಅಂತಿದೆ. ಖಂಡಿತವಾಗೂ ಇವತ್ತಲ್ಲ ನಾಳೆ ಆ ಹೆಸರಿಡ್ತೀವಿ. ಈಗ ನಾನು ನಿಮಗೆಲ್ಲ ಹೇಳಕ್ಕೆ ಇಷ್ಟಪಡೋದಣ್ಣ, ನಿಮ್ಮ ಮಕ್ಕಳನ್ನ ಚೆನ್ನಾಗಿ ಓದಿಸಿ. ಸರಸ್ವತಿ ಒಲಿದ್ರೇನೆ ಲಕ್ಷ್ಮೀದೇವಿ ಬರೋದು. ಸರಸ್ವತಿ ಇದ್ರೆ ಲಕ್ಷ್ಮೀದೇವಿ ಒಲಿತಾಳೆ. ಸರಸ್ವತಿ ಲಕ್ಷ್ಮೀದೇವಿ ಇದ್ರೆ ಯಾವುದಕ್ಕೂ ಮಕ್ಕಳಿಗೆ ಹೇಳ್ಕೊಡಿ, ಧೈರ್ಯವಾಗಿರಕ್ಕೆ ಹೇಳ್ಕೊಡಿ. ನಾನು ಹೇಳೋದಿಷ್ಟೇ, ಕೈವಾರ ತಾತ ಇದು 1000 ವಚನ ಇದೆ. ಒಂದು ವಚನ ಪ್ರತಿ ಸಲ ಅವ್ರು ಹೇಳೋದು ಧೈರ್ಯದ ಬಗ್ಗೆನೆ. ನಿಮ್ಮ ಮಕ್ಕಳು ಏನಾದರೂ ನಾನು ಡಾಕ್ಟರ್ ಆಗ್ತೀನಿ ಅಂದ್ರೆ ಅವ್ರನ್ನ ಹಾಕಕ್ ಬಿಡಿ. ఫెయిల్ అయ్యి ఇంటికి వచ్చినా పర్వాలే, ఇంజనీర్ చేస్తాను అంటే చేసేకిడి, ఫెయిల్ అయ్యి వచ్చినా పర్వాలే, ఒక బిజినెస్ చేస్తాను అంటే ఒక 5-6 10 లక్షలు బండవాళి ఫెయిల్ అయ్యి వచ్చినా పర్వాలే, ఏమన్నా గెలిస్తే మాత్రం కోట్లు సంపాదించేస్తాడు. ఇది మర్చిపోవద్దండ. ಅವ್ರು ಎಲ್ಲೆಲ್ಲಿ ಅಂದ್ರೆ ಸಮುದಾಯ ಜೊತೆಯಲ್ಲಿದ್ರೆ ಪ್ರತಿಯೊಬ್ಬರಿಗೂ ಏನ್ ಬೇಕಾದ್ರೂ ಆಗುತ್ತೆ ಅನ್ನೋದಕ್ಕೆ ಇವೆಲ್ಲ ನಿದರ್ಶನ. ನನಗೂ ಒಂದು ಅವಕಾಶ ಸಿಕ್ತಣ, ಭಗವಂತನ ಆಶೀರ್ವಾದ.
2 ವರ್ಷದಿಂದ ಆಶೀರ್ವಾದ. ಇವತ್ತು ಜಿಲ್ಲಾ ನಮ್ಮ ಉಸ್ತುವಾರಿ ಸಚಿವರು ಅವ್ರು ಇವತ್ತು ಎರಡೂ ಕಡೆ ಅವ್ರದ್ದು ಪ್ರಶ್ನೆ ಇದೆ, ಕೌನ್ಸಿಲಲ್ಲಿ ಮತ್ತೆ ಅಸೆಂಬ್ಲಿಯಲ್ಲಿ. ಆ ಕಾರಣಕ್ಕೆ ನಿಮ್ಗೆಲ್ಲ ಶುಭಾಶಯ ತಿಳಿಸಕ್ಕೆ ಕೇಳಿದ್ರು. ಮತ್ತೆ 4 ಗಂಟೆಗೆ ರವೀಂದ್ರ ಕಲಾಕ್ಷೇತ್ರದಲ್ಲಿ ಮತ್ತೆ ನಮ್ಮ ಸ್ಟೇಟ್ ಲೆವೆಲ್ ಪ್ರೋಗ್ರಾಮ್ ಇದೆ, ಸರ್ಕಾರಿ ಪ್ರೋಗ್ರಾಮ್, ಅದಕ್ಕೂ ನಾನು ಗೆಸ್ಟ್ ಆಗಿದ್ದೀನಿ. ಅಲ್ಲಿ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳನ್ನು ರಿಕ್ವೆಸ್ಟ್ ಮಾಡಿದ್ದೀನಿ. ಅಣ್ಣ, ಎಲ್ಲ ನೀವೆಲ್ಲಾದರೂ ಇರಿ ಅಣ್ಣ, ನಾನು ಹೇಳೋದು ಈ ಸಮುದಾಯದ ನಿಮ್ಮ ರಕ್ತ ನಾನು, ನಿಮ್ಮ ಋಣ ನಾನು ತೀರ್ಸಕ್ಕಾಗಲ್ಲ, ಅದಂತೂ ಹೇಳಬಲ್ಲೆ. ಆದರೆ ನಾನು 87,000 ಮತಗಳನ್ನ ತಗೊಂಡು ವಿಧಾನಸೌಧಕ್ಕೆ ಹೋಗ್ತೀನಿ ಅಂದ್ರೆ ನೀವೆಲ್ಲ ಒಂದಾಗದೆ ಮಾತ್ರ ಇದು ಸಾಧ್ಯ ಇಲ್ಲ, ಅದಂತೂ ನಾನು ಹೇಳಬಲ್ಲೆ. ನೀವೆಲ್ಲಿದ್ರು, ಎಲ್ಲಿ ಗುರುತಿಸ್ಕೊಂಡಿದ್ರು, ಬೂತ್ ಮುಂದೆ ಹೋದಾಗ ನಿಮ್ ಬೆರಳು ಎಲ್ಲೋಯ್ತು ಅಂತ ನನಗೆ ಗೊತ್ತಣ. ಅದಕ್ಕೆ ನಾನು ವಿಧಾನಸೌಧಕ್ಕೆ ಹೋದೆ. ಅದಕ್ಕೆ ನಾನು ಎಲ್ರಿಗೂ thanks ಹೇಳ್ತೀನಿ ಪಕ್ಷಾತೀತವಾಗಿ. ಸಮುದಾಯದ ಋಣ ನನ್ನ ಮೇಲೆ ಇದೆ. ನಾನು ನೋಡಿ, ಆಸ್ತಿ ಅಂತಸ್ತು 40-60 ಸೈಟ್ ಮಾಡೋದು ನನಗೇನು ಗೊತ್ತಿಲ್ಲ ಅಂತಲ್ಲ. 10 ಅಮ್ಮ ಆಂಬುಲೆನ್ಸ್ ಹಾಕಿ ಇವತ್ತಿಗೆ 5300 ಜನ ಕಾಪಾಡಿದ್ದೀನಿ. ಆಂಬುಲೆನ್ಸ್ ಅಲ್ಲಿ ಯಾರನ್ನೂ ನಾವು ಜಾತಿ ಕೇಳಿಲ್ಲ. ಇದು ನಿಮ್ಮ ಸಮುದಾಯದ ಹುಡುಗನ ಕೊಡುಗೆ. ತಮ್ಮ ಮಾಹಿತಿಗಿರ್ಲಿ, 5300 ಜನದಲ್ಲಿ 4150 ಜನಕ್ಕೂ ಹೆಚ್ಚು SC ST ಸಮುದಾಯದವ್ರನ್ನ ಬೆಂಗಳೂರು ಹಾಸ್ಪಿಟ್ಲ್ಗೆ ನಾವು ಇನ್ ಟೈಮ್ ಕರ್ಕೊಂಡೋಗಿ ಬಿಟ್ಟಿದ್ದೀವಿ. 1 ರೂಪಾಯಿ ಕೇಳಿಲ್ಲ, ಟಿಪ್ಸು ಕೇಳಿಲ್ಲ. ನಿಮ್ಮ ಸಮುದಾಯದ ಹುಡುಗ ಇವತ್ತು ಸಮಾಜಕ್ಕೆ ಕೊಡ್ತಿರೋ ಕೊಡುಗೆ ಇದು. ಜನ್ಮಾದೇಶమునకు జరిగి పోయేరಯ್ಯ ನಿಂಡು ಪರತತ್ವ ಪ್ರಚಂಡು ಅಂತ ಹಣೆ ಬರದಲ್ಲಿ ಬರೆದಿದ್ರೆ ಯಾವ ಹಣೆ ಬರದಲ್ಲಿ ನಾನು ಒಂದು ಸಾಕ್ಷಿ. 2 ವರ್ಷದಿಂದ ವೇದಿಕೆಯಲ್ಲಿ ನನಗೊಂದು ಚೇರ್ ಇರಲಿಲ್ಲ, ಇವತ್ತು ವೇದಿಕೆಯಲ್ಲಿ ಮೈನ್ ಚೇರಲ್ಲಿ ನಾನು ಕೂತಿದ್ದೀನಿ. ಇದು ತಾತಯ್ಯನ ಹಣೆ ಬರ ನನ್ನ ಮೇಲೆ ಬರ್ದಿರೋದು. ತಾತಯ್ಯ ಮನಸ್ಸು ಮಾಡಿದ್ರೆ ಅವರು ಕಾಲಜ್ಞಾನದಲ್ಲಿ ಬರೀತಾರೆ, ಅದು ಅವ್ರ ಬುಕ್ ಓದಿದಾಗ ಅನ್ಸುತ್ತೆ. ನಾನು ನನ್ನ MLA ಆಗೋದಕ್ಕಿಂತ ಮುಂಚೆ ನಾನು ನಿಮ್ಮ ಸಮುದಾಯದ ಹುಡುಗ. ಈಗ ನೀವೆಲ್ಲ ನನ್ನನ್ನ ಎಲ್ಲ ಸಮುದಾಯದ ಹುಡುಗನ್ನಾಗಿ ಮಾಡಿದ್ದೀರಾ. ನಾನೀಗ ಎಲ್ಲ ಸಮುದಾಯದ ಆಸ್ತಿ. ಅದು ನಿಮ್ಮ ಗರಿಮೆ. ನಿಮ್ಮ ಸಮುದಾಯದ ಹುಡುಗ ಇವತ್ತು ಎಲ್ಲ ಸಮುದಾಯಗಳ ಆಸ್ತಿ ಆಗಿದ್ದಾನೆ. ಇದಕ್ಕೆ ನೀವು ಚಪ್ಪಾಳೆ ಹೊಡಿಬೇಕು. ನಾನು 2,12,000 ಪ್ರತಿಯೊಬ್ಬರ ನಾವಿಕ ಈ ಹಡಗನ್ನ ನಡೆಸೋ ಜವಾಬ್ದಾರಿ ನನ್ನ ಮೇಲೆ ಇದೆ. ಬಟ್ ಒಂದಂತೂ ಹೇಳ್ತೀನಿ, ಕಳೆದ 20-25 ವರ್ಷದಿಂದ 2Aಗೆ ನಮ್ಮ ಹೋರಾಟ ಇದೆ. ನಾ ಮಿನ್ ನಮ್ಮಕಂ ಪೆಟ್ಟಂಡ ನೆನ್ 2A ತೆಚ್ಚ ತೀರ್ತದೆ.